ನಾವೆಲ್ಲ ಒಂದಾಗದೆ ಇದ್ರೆ ನಾನು ಹಾಲ ಮತದವ, ನಾನು ಹಿಂಗಾಯ್ತು, ನಾವು ಇದೇ ರೀತಿ ದಲಿತರು ಅನ್ಕೊಂಡು ಹೋದ್ರೆ ಬಂಧುಗಳೇ ನಮ್ಮ ಭವಿಷ್ಯ ಎಲ್ಲ ಹಿಂಗೆ ಬಿಟ್ಟು ಬಿಡ್ರಿ. ಅದೆಲ್ಲ ಇಡೀ ಹಿಂದೂ ಸಮಾಜ ಒಂದು ಮಾಡ್ಲಕ್ಕೆ ನಾವು ಇವತ್ತು ಪ್ರಾರಂಭ ಮಾಡಿದ್ವಿ ಹೊಸ ಸಂಘಟನೆ. ಅದು ಆರ್ ಸಿ ಬಿ ಅಲ್ಲ, ಎಲ್ಲರೂ ಬಾಬಾ ಸಾಹೇಬ್ ಅಂಬೇಡ್ಕರ್, ಸಂಗೊಳ್ಳಿ ರಾಯಣ್ಣ, ಬಾಬು ಜಗಜೀವನ್ ರಾಮರು, ಅದೇ ರೀತಿ ಲಿಂಗ ವೀರರಾಣಿ ಕಿತ್ತೂರು ಚೆನ್ನಮ್ಮ, ಎಲ್ಲ ಸಮುದಾಯವನ್ನ ಒಂದು ಮಾಡಿ ಮುಂದಿನ ಗಣೇಶ ವಿಸರ್ಜನೆ ಟೈಮ್ನಾಗ ಎಲ್ಲೇ ಒಂದೇ ಕಡೆ ಕಲ್ಲು ಬಿತ್ತು ಅಂದ್ರ, ನಮ್ಮ ಸರ್ಕಾರ ಬಂದಾಗ ಒಂದೇ ಕಲ್ಲು ಬಿತ್ತಂದ್ರ ಸೀದಾ ಅವ್ರ ಜನ್ನತ್. ನಾ ಏನಾರ ಮುಖ್ಯಮಂತ್ರಿ ಆದ್ರ ಎಲ್ಲಾ ಪೊಲೀಸರ ಕೈಗೆ ಎ ಕೆ ಫೋರ್ಟಿ ಸೆವೆನ್ ಕೊಡ್ತೇನೆ, ಫುಲ್ ಪರ್ಮಿಷನ್ ಕೊಡ್ತೇನೆ. ಪಾಕಿಸ್ತಾನ ಜಿಂದಾಬಾದ್ ಅನ್ನೋಕ್ಕಿಂತ ಮೊದಲ ಡಮ್ ಸೀದಾ ಬಹತ್ತರ ಹುನ್ನೂರಕ್ಕೋ ಸೇವಾ ಕರ್ಲಿಕ್ಕೆ ಜಾओ. ಮಾಡೋಣ ಇಲ್ಲ, ಗಟ್ಟಿದ್ದೀರಾ? ಹಿಂದೂಗಳ ಜಾತಿ ಬಿಟ್ಟೆಲ್ಲ ಒಂದಾಗ್ತೀರಾ? ನಮ್ಮ ಹಿಂದೂ ಸನಾತನ ಧರ್ಮ ಉಳಿಸ್ತೀರಾ? ನೀವೆಲ್ಲ ತಯಾರಾಗ್ರಿ, ನಮ್ಮ ಕೈಗೆ ಅಧಿಕಾರ ಕೊಡ್ರಿ. ಅಲ್ಲಿ ಯೋಗಿ, ಇಲ್ಲಿ ನಾವು. ಮೋದಿಯವರು ಭಾಳ ಚಲೋ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಸಬ್ಕಾ ಪ್ರಯಾಸ್. ಆದ್ರೆ ನಮ್ಮ ಡೈಲಾಗ್ ಚೇಂಜ್, ಹಿಂದೂವಂ ಕೆ ಸಾಥ್ ಹಿಂದೂವಂ ಕೆ ವಿಕಾಸ್, ದೇಶದ ಲಾತ್. ನಮ್ಮ ಸಿಸ್ಟಮ್ ಬೇರೆ. ಈಗ ಅಗ್ನಿಪಥ ಅಂತ ಹೇಳಿ ಮಾಡ್ಯಾರ ಒಂದು. ನಮ್ಮ ಯುವಕರು, ಹಳ್ಳಿಯಾಗಿನ ಯುವಕರು ಇವತ್ತು ದೇಶದ ಸೈನಿಕ ಎಷ್ಟು ನಾಲ್ಕು ವರ್ಷ ಅಲ್ರಿ? ಆ ಅಗ್ನಿವೀರ ನಾಲ್ಕು ವರ್ಷ ಹೋದ್ರಂದ್ರ ಅವ್ರನ್ನೆಲ್ಲ ತಯಾರು ಮಾಡಿರ್ತಾರೆ. ಎದಕ್ಕೆ ತಯಾರು ಮಾಡ್ಲಕತ್ತಾರ ಗುರ್ತದನ್ನ? ನೀವಂತೂ ದುಃಖಿಗಳು ಅದೇರಿ. ಊರಾಗ ಒಂದು ಹತ್ತತ್ತು ಹುಡುಗರು ಇರ್ಲಿ ಅಂತೇಳಿ ಮೋದಿಯವ್ರ ಒಂದು ಹೊಸದ ಅಗ್ನಿ ವೀರಲ್ಲ, ಅಗ್ನಿವೀರ ಅವ್ರು ಫುಲ್ ತಯಾರು ಮಾಡ್ತಾರೆ ಎಲ್ಲ. ಹೆಂಗ ಏಕೆ ಪಾರ್ಟಿಷನ್ ಹಾಕ್ಬೇಕು, ಹೆಂಗ ಬರೋಬ್ಬರಿ ಇಡಬೇಕು ಅಂತೇಳಿ. ಅವ್ರು ರಿಟೈರ್ ಆದ್ಮ್ಯಾಗ ಇಪ್ಪತ್ತೈದು ಲಕ್ಷ ರೂಪಾಯಿ ಕೊಡ್ತಾರೆ, ಸರ್ಕಾರಿ ನೌಕರಿ ಫಿಕ್ಸ್ ಮಾಡ್ತಾರೆ. ಇದು ಬೇಕೋ ಬೇಡ ನಮ್ಮ ಹಿಂದೂಗಳಿಗೆ? ನಾಳೆ ನೀವು ಊರ್ನು ಕಾಯ್ಬೇಕಾದ್ರೆ ಅವರೇ ಬರ್ಬೇಕಾಗ್ತದೆ ತಮ್ಗಳೇ, ಇಲ್ಲಿಕಂದ್ರೆ ಅವ್ರು ನಿಮ್ಮನ್ನ ಖಲಾಸೆ ಮಾಡ್ತಾರ. ನಾ ಏನಾರ ಮುಖ್ಯಮಂತ್ರಿ ಆದ್ರೆ ಯಾರ ಅಗ್ ಅಗ್ನಿವೀರ್ಗೆ ಹೋಗಿ ರಿಟೈರ್ ಆಗಿ ಬರ್ತಾರಲ್ಲ, ಮತ್ತೆ ನಮ್ಮ ಕರ್ನಾಟಕ ಸರ್ಕಾರ ಇಪ್ಪತ್ತೈದು ಲಕ್ಷ ಕೊಡ್ತೀವಿ.
ಗಟ್ಟಿಯಾಗ್ರಿ ನೀವು. ಕರ್ನಾಟಕದಾಗ ಹಿಂದೂ ರಾಜ್ಯವನ್ನು ತಗೊಂಡು ಬರಲು ಶಿವಾಜಿ ಮಹಾರಾಜರು, ವೀರರಾಣಿ ಕಿತ್ತೂರು ಚೆನ್ನಮ್ಮ, ಬೆಳವಡಿ ಮಲ್ಲಮ್ಮ, ಜಗತ್ತಿನಲ್ಲೇ ಬೆಳವಡಿ ಮಲ್ಲಮ್ಮ ಮೊದಲ ಮಹಿಳಾ ಸೈನ್ಯ ಕಟ್ಟಿದಂತ ಹೆಣ್ಣು ಮಕ್ಕಳು ಅದು ನಮ್ಮವರು. ಹಿಂದೂ ಹೆಣ್ಮಕ್ಳು ಹೆಂಗದಾರ ನಮ್ಮಲ್ಲಿ. ಬಾಂಗ್ಲಾದಾಗ ಹೇಳಿದ್ರಲ್ಲ ನಮ್ಮ ಹರೀಶ್ ಪೂಂಜಾ ಅವರು, ಖಡ್ಗ ತಗೊಂಡು ಹೊರಗೆ ಬಂದ್ರೆ ಬರ್ರಿ ಮಕ್ಕಳು ಏನ್ ಮಾಡ್ತೀರಿ ನೀವು, ಒಮ್ಮೆ ಸಾಯೋದಂತ ಫಿಕ್ಸ್ ಐತೆ, ನಾಲ್ಕು ಹೊಡೆದೇ ಹೋಗ್ತೀವಿ ಸ್ಕೀಮ್ ಹಾಕಂದ್ರ ಅವರು. ಕಾಯಿನ್ ಕಲ್ಲಿಲ್ಲ ಈಗ ನಿಮ್ಮಲ್ಲಿ ಹೆಣ್ಮಕ್ಳಿಗೆ ಹೆಂಗ ಈ ಬೆಳಗಾವ್ ಅಂದ್ರೆ ವೀರರಾಣಿ ಕಿತ್ತೂರು ಚೆನ್ನಮ್ಮ, ಬೆಳಗಾವ್ ಅಂದ್ರೆ ಸಂಗೊಳ್ಳಿ ರಾಯಣ್ಣ, ಬೆಳಗಾವ್ ಅಂದ್ರೆ ಬೆಳವಡಿ ಮಲ್ಲಮ್ಮ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾಲಿಟ್ಟಂತ ಭೂಮಿ ಬೆಳವಡಿ ಮಲ್ಲಮ್ಮ. ಶಿವಾಜಿ ಮಹಾರಾಜರು ಕ್ಷಮಾ ಬೇಡಿದ್ರು. ಶಿವಾಜಿ ಮಹಾರಾಜರು ತಂಗಿಯ ಸಮಾನ ಅಂತ ಹೇಳಿ ಇವತ್ತು ಒಪ್ಕೊಂಡ್ರು. ಶಿವಾಜಿ ಮಹಾರಾಜರ ಮಗನಿಗೆ ರಕ್ಷಣೆ ಕೊಟ್ಟವ್ರು ಕರ್ನಾಟಕದವರು. ಬಂಧುಗಳೇ, ಶಿವಾಜಿ ಮಹಾರಾಜರ ಅಗರ್ ಶಿವಾಜಿನ ಹೋಗುತ್ತಾ ಒಬ್ಬ ಕವಿ ಹೇಳ್ತಾನೆ, ಕಾಶಿ ಕಲಾ ಜಾತಿ ಮಥುರಾ ಮಸ್ಜಿದ್ ಹೋತಿ, ಅಗರ್ ಶಿವಾಜಿನ ಹೋತಾ ತೋ ಸಬ್ಕಾ ಸುನ್ನತ್ ಹೋತಿ. ಎಲ್ಲ ಸಾಬರಾಗಿರ್ತಿದ್ವಿ, ಮಹಬೂಬ್ ಸಾಬ್, ಗೈಬೂಬ್ ಸಾಬ್, ಬಶೀರ್ ಸಾಬ್ ಆಗ್ತಿದ್ವಿ. ಇವತ್ತ ನಾ ಬಸನಗೌಡ ತುಳಿಲಕ್ ಕಾರಣ ಅಂದ್ರೆ ಛತ್ರಪತಿ ಶಿವಾಜಿ ಮಹಾರಾಜ್.